ದೀಪನಾ ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರು ನಮ್ಮ ದೀಪನಾ ಸ್ಟುಡಿಯೋಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿವಾಹಿತ ಹೆಣ್ಮಕ್ಳು ಈ ವಸ್ತುವನ್ನು ಎಂದಿಗೂ ಯಾರಿಗೂ ನೀಡಬೇಡಿ. ವಿವಾಹಕ್ಕಿಂತ ಮುಂಚೆ ನಮ್ಮ ಜೀವನ ಬೇರೆ ರೀತಿಯೇ ಇರುತ್ತದೆ. ಕುತ್ತಿಗೆಗೆ ತಾಳಿ ಬಿದ್ದ ಬಳಿಕ ಜೀವನ ಬೇರೆ ರೀತಿಯಾಗುತ್ತೆ. ಏಕೆಂದರೆ ವಿವಾಹಕ್ಕೂ ಮುನ್ನ ಹೆಣ್ಣು ಮಕ್ಕಳು ಮನ ಬಂದಂತೆ ಇರ್ತಾರೆ. ಆದರೆ ವಿವಾಹ ಆದ ಬಳಿಕ ಹೆಣ್ಣು ಮಕ್ಕಳು ಹಲವಾರು ಪದ್ಧತಿಗಳನ್ನು ಅನುಸರಿಸಬೇಕಾಗುತ್ತೆ. ಕೆಲವು ವಸ್ತುಗಳನ್ನು ಸಹ ಇನ್ನೊಬ್ಬರಿಗೆ ಕೊಡಬಾರ್ದು. ಹಾಗಾದರೆ ಯಾವ ವಸ್ತುವನ್ನು ವಿವಾಹಿತೆ ಇನ್ನೊಬ್ಬರಿಗೆ ಕೊಡಬಾರ್ದು ಅಂತ ಇವತ್ತಿನ ದೀಪನ ಸ್ಟುಡಿಯೋಸ್ನಲ್ಲಿ ತಿಳಿಸ್ತಾ ಹೋಗ್ತೀವಿ ನೋಡಿ. ವಿವಾಹಿತೆ ಯಾವ ವಸ್ತುವನ್ನು ಇನ್ನೊಬ್ಬರಿಗೆ ಕೊಡಬಾರ್ದು ಅಂದರೆ ಮುತ್ತೈದೆಯರು ತೊಡುವ ವಸ್ತುಗಳನ್ನು ಇನ್ನೊಬ್ಬರಿಗೆ ಕೊಡಬಾರ್ದು. ಬಳೆ, ಅರಿಶಿಣ, ಕುಂಕುಮ, ಮೂಗುತಿ, ತಾಳಿ, ಹೂವು ಇವುಗಳನ್ನು ನೀವು ಧರಿಸಿದ್ದಲ್ಲಿ ಇದನ್ನು ನೀವು ಇನ್ನೊಬ್ಬರಿಗೆ ನೀಡಬಾರದು. ನೀವು ಧರಿಸುವ ಬಳೆಯನ್ನು ಇನ್ನೊಬ್ಬರಿಗೆ ನೀಡುವಂತಿಲ್ಲ. ನಿಮ್ಮ ಬಳಿ ಹಲವಾರು ಆಭರಣಗಳಿರಬಹುದು. ಅದನ್ನು ನೋಡಿ ಇನ್ನೊಬ್ಬರು ನಮಗೂ ಹಾಕಲು ಕೊಡಿ ಅಂತ ಕೇಳಬಹುದು. ಆದರೆ ನೀವು ನಿಮ್ಮ ಬಳೆಯನ್ನು ಮಾತ್ರ ಯಾರಿಗೂ ಹಾಕೋಕ್ಕೆ ಕೊಡಬಾರ್ದು. ಇದರಿಂದ ಪತಿಗೆ ಕೆಡುಕುಂಟಾಗುತ್ತದೆ. ಇನ್ನು ಅರಿಶಿಣ ಕುಂಕುಮ, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮವನ್ನು ಕೊಡುವುದು ನಮ್ಮ ಸಂಸ್ಕೃತಿಯ ವಾಡಿಕೆ. ಆದರೆ ನೀವು ಬಳಸುವ ಅರಿಶಿಣ ಕುಂಕುಮವನ್ನು ಇನ್ನೊಬ್ಬರಿಗೆ ಕೊಡಬಾರ್ದು. ಹಾಗಾಗಿ ನಿಮಗಾಗಿಯೇ ಮನೆಯಲ್ಲಿ ಬೇರೆ ತೆಗೆದಿಟ್ಕೊಳ್ಬೇಕಾಗತ್ತೆ. ಇನ್ನು ಹೂವು, ನೀವು ಮುಡಿದ ಹೂವು ಫ್ರೆಶ್ ಆಗಿದ್ದು ಬಾಡದೆ ಹೋಗಿದ್ದಲ್ಲಿ ಅದನ್ನು ಹಾಕಿಕೊಳ್ಳಲು ಇನ್ನೊಬ್ಬರು ಕೇಳಬಹುದು. ಆದರೆ ನೀವು ಆ ಹೂವನ್ನು ಗಿಡಕ್ಕೆ ಹಾಕಬೇಕೇ ಹೊರತು ಬೇರೆ ಯಾರಿಗೂ ನೀಡಬಾರದು. ಮೂಗುತಿ ಡಿಸೈನ್ ಚೆನ್ನಾಗಿದೆ ಎಂಬ ಕಾರಣಕ್ಕೆ ಇನ್ನೊಬ್ಬರು ನಿಮ್ಮ ಬಳಿ ಮೂಗುತಿಯನ್ನು ಧರಿಸಲು ಕೇಳಬಹುದು. ಆದರೆ ಯಾವುದೇ ಕಾರಣಕ್ಕೂ ನೀವು ಮೂಗುತಿಯನ್ನು ನೀಡಬಾರದು. ಏಕೆಂದರೆ ಇದು ಕೂಡ ಮುತ್ತೈದೆಯ ಸಂಕೇತವಾಗಿದೆ. ಏಕೆಂದರೆ ಕೆಲವೆಡೆ ಮೂಗುತಿ ಧರಿಸದೆ ವಿವಾಹವಾಗಲು ಅವಕಾಶ ಇರೋಲ್ಲ. ಹಾಗಾಗಿ ಇದು ಮುತ್ತೈದೆಯ ಸಂಕೇತವೆಂದು ಹೇಳಲಾಗುತ್ತದೆ. ಇನ್ನು ತಾಳಿಯನ್ನು ಕೂಡ ಬದಲಾಯಿಸುವಂತಿಲ್ಲ. ನಿಮ್ಮ ಬಳಿ ಎರಡು ತಾಳಿ ಇರುವ ಕಾರಣ ನೀವು ಇನ್ನೊಬ್ಬರು ಚೆಂದ ಕಾಣಿಸಲಿ ಅಂತ ನಿಮ್ಮ ತಾಳಿಯನ್ನು ನೀಡುವಂತಿಲ್ಲ. ಇವೆಲ್ಲ ಯಾಕೆ ಮಾಡಬಾರ್ದು ಅಂದರೆ, ಇಂಥ ಕೆಲಸದಿಂದ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಬಹುದು, ಪತಿ ಪತ್ನಿ ಪದೇ ಪದೇ ಜಗಳವಾಡಬಹುದು, ಅಥವಾ ಪತಿಗೆ ಆರ್ಥಿಕ ನಷ್ಟ, ಅನಾರೋಗ್ಯದಂತಹ ಕಷ್ಟ ಸಂಭವಿಸಬಹುದು. ಹಾಗಾಗಿ ಈ ವಸ್ತುಗಳನ್ನು ಬೇರೆ ಯಾರಿಗೂ ನೀಡಬೇಡಿ. ಸ್ನೇಹಿತರೆ, ನಿಮಗೆ ಈ ಸುದ್ದಿ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Take care. ನಾಳೆ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ.